Welcome or welcome back YouTube channel ಈ ವ್ಲಾಗ್ಸ್. ಸೊ ಇವತ್ತಿನ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋದಿತ್ತು ಆ್ಯಂಡ್ ಪಾರ್ಸಲ್ಸ್ ಅನ್ಬಾಕ್ಸಿಂಗ್ ಇತ್ತು. ಇದನ್ನೆಲ್ಲ ನಿಮ್ಮ ಜೊತೆನೇ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, subscribe to my YouTube channel Kushi vlogs. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಏನು ಅಡುಗೆ ಅಂದರೆ ಸ್ವಲ್ಪ ಮೂಲಂಗಿ ಸಾಂಬಾರು ಮಾಡಿಬಿಟ್ಟು, ಇದು ಎಗ್ಸ್ ಇದೆ, ಸ್ವಲ್ಪ ಎಗ್ ಬುರ್ಜಿ ಮಾಡೋಣ ಅಂತ. ಇದು ನಾರ್ಮಲ್ ಎಗ್ ಅಲ್ಲ, ಟರ್ಕಿ ಕೋಳಿ ಅಂತ ಬರುತ್ತೆ. ನಮ್ಮ ತೋಟದಲ್ಲಿ ನಮ್ಮ ಫಾರ್ಮಲ್ಲಿ ಸಾಕಿದ್ದೀವಿ ಎರಡು ಕೋಳಿಗಳು. ಸೊ ಅದರದ್ದು ಮೊಟ್ಟೆ ಇದು. ಸ್ವಲ್ಪ ಇದರಿಂದ ತಿಂಡಿ ಮಾಡಬೇಕಷ್ಟೇ. ಇವಾಗ ತಿಂಡಿಗೆ ರೆಡಿ ಆಗ್ತಿದೆ ಎಲ್ಲ. ಇವಾಗ ಈ ಸ್ಯಾರಿ ವೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಈ ಸ್ಯಾರಿ ಬಂದುಬಿಟ್ಟು ನಾನು ಮದುವೆನಲ್ಲಿ ಪರ್ಚೇಸ್ ಮಾಡಿದ್ದನ್ನು. ಸೊ ಒಂದು ಒಂದು ಸಲ ಅಷ್ಟೇ ವೇರ್ ಮಾಡಿರೋದು. ಕಾಟನ್ ಸ್ಯಾರಿ ವೇರ್ ಮಾಡಿದ್ರೆ ಪಾಪು ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳಿ ಸೆಲೆಕ್ಟ್ ಮಾಡಿಕೊಂಡೆ. ಏನಂದರೆ ಏನಕ್ಕೆ ಅಂದರೆ ಎತ್ಕೊಂಡಾಗ ಅವನಿಗೂ ಆರಾಮ ಅನಿಸ್ಬೇಕಲ್ಲ. ನಾರ್ಮಲ್ ಈ ಥರ ವರ್ಕ್ ಇರೋದೆಲ್ಲ ಆದರೆ ಅವನಿಗೂ ಹಿಂಸೆ ಆಗುತ್ತೆ ಅಂತ ಹೇಳಿ ಸೆಲೆಕ್ಟ್ ಮಾಡಿದೆ. ಈ ಪಿಸ್ತಾ ಸ್ಯಾರಿ ಮೇಲೆ ಸಿಲ್ವರ್ ಜರಿ ಪ್ರಿಂಟ್ ಇದೆ ಆ್ಯಂಡ್ ಇದಕ್ಕೆ ಈ ರೀತಿ ಗ್ರೇ ಮತ್ತು ಅದೇ ಕಲರ್ ಯೂಸ್ ಮಾಡಿ ಕುಚ್ಚು ಹಾಕ್ಸಿದ್ದೀನಿ. ಈ ಸ್ಯಾರಿ ವೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಕ್ಯಾಮ್ರಾಗೆ ಸ್ವಲ್ಪ ಜಾಸ್ತಿ ಬ್ರೈಟಾಗಿ ಕಾಣ್ತಿರ್ಬೋದು, ಬಟ್ ಸ್ಯಾರಿ ಚೆನ್ನಾಗಿದೆ. ಸೊ ಇದು ಆ ಸ್ಯಾರಿ ಬ್ಲೌಸ್. ಇದು ಫುಲ್ ಸ್ಲೀವ್ಸ್, ಫೋರ್ ಸ್ಲೀವ್ಸ್ ಜೊತೆಗೆ ಬೋಟ್ ನೆಕ್ ಇಡ್ಸಿದ್ದೀನಿ. ಇದಕ್ಕೆ ವರ್ಕ್ ಏನೂ ಮಾಡಿಸಿಲ್ಲ, ಸಿಂಪಲ್ ಬ್ಲೌಸ್ ಬೋಟ್ ನೆಕ್ ಇಟ್ಟು ಸ್ಟಿಚ್ ಮಾಡಿಸಿರೋದು. ಆ್ಯಂಡ್ ಪಾಪುಗೆ ಎರಡು ಒಂದು ವಾಶ್ ಒಂದು ಯೂಸ್ ಮಾಡಿ ತಗೊಂಡೆ. ಆ್ಯಂಡ್ ಓಪನ್ ಮಾಡೋಣ ಅಂದ್ಕೊಂಡು ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಹೇಳಿ ಹಾಕೊಂಡು ಮಾಡ್ತಾ ಇದ್ದೀನಿ. ಸೊ ಇದು ಫುಲ್ ಓವರ್ಸ್ ಪಾಪು ಇದ್ದೆ, ಬಟ್ ವಾಶ್ ಇರಲಿಲ್ಲ, ಬೇಡ ಅಂತ ಅದೇ. ಈ ಪುಲೋವರ್ ಮೀಶೋ ಅಂತ ತರಿಸಿದ್ದೆ. ಅವನಿಗೆ ಟೀ ಶರ್ಟ್ ಹಾಕಿ ಸ್ವೆಟರ್ ಹಾಕಿದ್ರೆ ಅವನು ಹಾಕಿಸ್ಕೊಳ್ಳೋದಿಲ್ಲ. ಸೊ ಇದೇ ರೀತಿ ಫುಲ್ ಸ್ಲೀವ್ ಟೀ ಶರ್ಟ್ಸ್ ಹಾಕಿದ್ರೆ ಕಂಫರ್ಟಬಲ್ ಆಗಿರ್ತಾನೆ. ಇವಾಗ ಕೋಲ್ಡ್ ತೊಗೊಳ್ತೀನಿ ನಾನು, ಸ್ವೆಟರ್ ತೊಗೊಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ತ್ರೀ ಒಂದು ಮತ್ತು ಆ್ಯಂಡ್ ಕ್ರೀಮ್ ಕಲರ್ ಟೈಪಲ್ಲಿ. ಸೊ ಎಲ್ಲ ಪ್ರಿಂಟ್ಸ್ ಚೆನ್ನಾಗಿದೆ ಆ್ಯಂಡ್ ಫ್ಯಾಬ್ರಿಕ್ ಕೂಡ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ಟ್ವೆಲ್ಲಿಂದ ಏಯ್ಟೀನ್ ಮಂತ್ಸ್ ಬುಕ್ ಮಾಡಿದ್ದೆ. ನಾನು ಆಲ್ಮೋಸ್ಟ್ ಒಂದು ಸೈಜ್ ಬಿಗ್ಗರ್ ಬುಕ್ ಮಾಡ್ತೀನಿ, ಯಾಕೆಂದರೆ ಆನ್ಲೈನಲ್ಲಿ ಹಾಗೆ ಮಾಡ್ಕೊಳ್ಬೇಕು ಪಾಪು ಬಟ್ಟೆಗೆ. ಕರೆಕ್ಟಾಗೆ ಮಾಡ್ಕೊಂಡಿದ್ದೆ, ಬಟ್ ಯಾಕೋ ಸ್ವಲ್ಪ ಚಿಕ್ಕ ಸೈಜ್ ಬಂದುಬಿಟ್ಟಿದೆ. ನಾನು ಈ ವಿಡಿಯೋ ಶೂಟ್ ಮಾಡಿದ್ದು ಇದನ್ನೆಲ್ಲ ಅನ್ಬಾಕ್ಸ್ ಮಾಡಿ ಕವರ್ಸ್ ಎಲ್ಲ ಎಸೆದ್ಮೇಲೆ. ಬಟ್ ಆಮೇಲೆ ನೋಡಿದ್ರೆ ಒಂದು ಸಲ ವಾಶ್ ಮಾಡಿದ್ಮೇಲೆ ಪೂರ್ತಿ ಶ್ರಿಂಕ್ ಆಯ್ತು, ಯಾಕೆಂದರೆ ವಾಶ್ ಮಾಡ್ದಲೇ ಹಾಕೋಲ್ಲ ಅವನಿಗೆ. ಅಲ್ಲಿ ನೋಡಿದ್ರೆ ಅಷ್ಟು ದೊಡ್ಡದು ಕಾಣ್ತೈತೆ, ಬಟ್ ಅವ್ನಿಗೆ ಹಾಕಿದಾಗ ಸ್ವಲ್ಪ ಟೈಟ್ ಆಗ್ತಾಯಿತ್ತು ಕೈ ಹತ್ರ ಎಲ್ಲ. ಸೊ ಒಂದ್ಸಲ ಹಾಕಿದ್ರಾಯ್ತು, ಏನಾಗಲ್ಲ, ಈಗ ಹೇಗೂ ತರಿಸ್ಬಿಟ್ಟಿದ್ದೀನಿ, ಎಕ್ಸ್ಚೇಂಜ್ ಕೂಡ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹಾಕ್ದೆ ಅದನ್ನೇ.
ಆಲ್ಮೋಸ್ಟ್ ಯಾವಾಗಲೂ ಕೂಡ ದೊಡ್ಡ ಸೈಜ್ ತೊಗೊಳ್ತಿದ್ದೆ, ಬಟ್ ಈ ಸಲ ಯಾಕೋ ಮಿಸ್ ಆಗೋಯಿತು. ಏನಾಗಲ್ಲ, ಇಲ್ಲಿ ಯಾರಿಗಾದ್ರೂ ಕೊಟ್ಟರಾಯ್ತು, ಮಕ್ಳಿಗೆ ಯೂಸ್ ಆಗುತ್ತೆ ಅಂತ ಹೇಳಿ ಇಟ್ಕೊಂಡೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಲೈಕ್ ಎಷ್ಟು ಬೆಚ್ಚಗಿರುತ್ತೆ ಅಂದರೆ ಹಾಕಿದ್ರೆ ಚೆನ್ನಾಗಿತ್ತು. ಅದೇ ನಾನು ಹೇಳ್ದಂಗೆ ಸೈಜ್ ಇಶ್ಯೂಸ್ ಆಯ್ತು ಅಷ್ಟೇ, ಇನ್ನೇನಿಲ್ಲ. ಮತ್ತು ಇನ್ನೂ ಸ್ವಲ್ಪ ಪಾರ್ಸಲ್ಸ್ ಇದೆ, ಅನ್ಬಾಕ್ಸ್ ಮಾಡಬೇಕು, ಬಟ್ ಇವಾಗ ಟೈಮ್ ಆಗುತ್ತೆ. ಸೊ ಇದೇ ಟೀ ಶರ್ಟ್ ನನ್ನ ಕೈನಲ್ಲಿ ನೀಟಾಗಿ ಕಾಣಲಿಲ್ಲ ಅನಿಸುತ್ತೆ, ಬಟ್ ರಿಯಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಟೀ ಶರ್ಟ್ನ ತರಿಸ್ಕೊಂಡೆ. ಇನ್ನೂ ಸ್ವಲ್ಪ ಅನ್ಬಾಕ್ಸಿಂಗ್ಸ್ ಇದೆ, ಅದನ್ನೆಲ್ಲ ಆಮೇಲೆ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗಬೇಕು. ಸೊ ರೆಡಿ ಆಗಿದ್ದಾಯಿತು. ಇವನಿದ್ರೆ ಹೊರಡೋದು. ಅವನಿಗೇನಾದರೆ ಎತ್ಕೊಂಡ್ರೆ ಇನ್ನು ಮತ್ತೆ ಹಾಗೆ ಎದ್ಬಿಡ್ತಾನೆ. ಏನಂದರೆ ಅವನಿಗೆ ಎತ್ಕೊಂಡ್ರೆ ಮತ್ತೆ ಮಲಗಲ್ಲ, ಇನ್ನು ವೆಹಿಕಲ್ ಸ್ಟಾರ್ಟ್ ಆದರೂ ಅಷ್ಟೇ, ಏನಾದರೂ ಅಷ್ಟೇ, ಇನ್ನು ಅಳ್ತಾ ಇರ್ತಾನೆ ಅಂತ ಹೇಳಿಬಿಟ್ಟು ಎತ್ಕೊಳ್ಳಿಲ್ಲ. ಅವ್ನು ಎದ್ಮೇಲೆ ಹೊರಟ್ರಾಯ್ತು ಅಂತ ಹೇಳಿಬಿಟ್ಟು ಕೂತ್ಕೊಂಡ್ವಿ. ಸೊ ನಾವು ಹೋಗ್ತಾ ಇರೋದು ಇವಾಗ ನಮ್ಮನೆ ದೇವ್ರಿಗೆ. ಸೊ ಅಲ್ಲಿ ಸ್ವಲ್ಪ ಏನಂದರೆ ಪಾಪು ಹುಟ್ಟಿದ್ಮೇಲೆ ಅವನ್ನ ಕರ್ಕೊಂಡು ಹೋಗಿರ್ಲಿಲ್ವಲ್ಲ, ಅವನ್ನ ಕರ್ಕೊಂಡು ಸ್ವಲ್ಪ ಏನಂದರೆ ಅಲ್ಲಿ ನಾನ್ ವೆಜ್ ಮಾಡೋದು. ಸೊ ಪ್ರಸಾದ ಮಾಡಿಸ್ತೀವಲ್ಲ, ಆ ರೀತಿ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ವಿ. ಸೊ ಇದೇ ಬೆಟ್ಟ. ಸೊ ಇದು ಕುಣಿಗಲ್ನಲ್ಲಿ ರಂಗನಾಥ ಸ್ವಾಮಿ ಅಂತ ಇದೆ, ಆ ಬೆಟ್ಟಕ್ಕೆ ಬಂದಿರೋದು ನಾವಿವತ್ತು. ಏನಂದರೆ ಬೆಟ್ಟಕ್ಕೆ ಬರೋದಕ್ಕಿಂತ ಇಲ್ಲಿ ನೇಚರ್ ಮತ್ತು ವ್ಯೂ ಅಷ್ಟು ಚೆನ್ನಾಗಿದೆ. ನನಗೆ ದೇವಸ್ಥಾನಕ್ಕೆ ಬರೋದಕ್ಕಿಂತ ನನಗೆ ಇಲ್ಲಿ ನೋಡೋದಕ್ಕೆ ಬರೋದೇ ಇಷ್ಟ ನನಗೆ. ಸೊ ಪಾಪನ ಫಸ್ಟ್ ಟೈಮ್ ಕರ್ಕೊಂಡು ಬಂದಿರೋದು ಇಲ್ಲಿಗೆ. ಸೊ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಮತ್ತು ಅಲ್ಲೇನು ಐನರ್ ಇರ್ತಾರಲ್ಲ ಪುರೋಹಿತರು, ಅವ್ರ ಮನೆಗೆ ನಾವು ನಾನ್ ವೆಜ್ ತೊಗೊಂಡೋಗಿ ಕೊಟ್ಟರೆ ಸೊ ಪ್ರಸಾದ ಮಾಡಿಕೊಡ್ತಾರೆ ಅವ್ರು ನಮಗೆ. ಸೊ ಅಲ್ಲಿ ಪೂಜೆ ಮುಗಿದ್ಮೇಲೆ ಅಲ್ಲಿಗೆ ಹೋಗಿಬಿಟ್ಟು ಅಲ್ಲಿಂದ ಹೊರಡೋದು. ಸೊ ಅಲ್ಲಿಗೆ ಅಮ್ಮ, ಅಪ್ಪ ಮತ್ತು ತಂಗಿ ಕೂಡ ಬಂದಿದ್ದರು. ನಾನು ಬೆಟ್ಟದ ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಅವ್ರ ಜೊತೆ ಹೋದೆ, ಆ್ಯಂಡ್ ವಾಪಸ್ ಬರ್ಬೇಕಾದ್ರೆ ಅಮ್ಮ ಅಪ್ಪ ಜೊತೆ ಬಂದೆ. ಸೊ ಮೇಲ್ಗಡೆ ಒಂದು ದೇವಸ್ಥಾನ ಇದೆ ಆ್ಯಂಡ್ ಕೆಳಗಡೆ ಇನ್ನೊಂದು ಆಂಜನೇಯನ ದೇವಸ್ಥಾನ ಇದೆ. ಸೊ ಇಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಆಮೇಲೆ ಊಟ ಎಲ್ಲ ಮಾಡ್ಕೊಂಡು ಹೊರಡೋದು. ಪಾಪು ಅಮ್ಮನ ಜೊತೆನೇ ಇದ್ದ ಇವತ್ತೆಲ್ಲ.
ಪಾಪ ಪಾಪ ಆ ಕಡೆಗೆ ತಿರ್ಗಿ ಅವನು. ಏ ಗಿಣಿ ಅಲ್ಲಿ.
ತಿರ್ಗಲ್ಲ, ನಾವು ಬಿಡಲ್ಲ.
ಏ, ಅವಳ ಕೈಗೆ ಕೊಟ್ಟು ಬಂದ ಟಿಫನ್ ಬಾಕ್ಸ್.
ಹ್ಞೂ, ತಳಿತಾಳೆ.
ಏ.
ಸೊ ದರ್ಶನ ಎಲ್ಲ ಆಯಿತು. ಇಲ್ಲಿ ಏನಂದರೆ ನಾನು ಹೇಳಿದ್ನಲ್ಲ ಪ್ರಸಾದ ಮಾಡಿಸಿದ್ವಿ ಅಂತ, ಊಟ ಮಾಡೋಣ ಅಂತ ಹೇಳಿ ಬಂದ್ವಿ. ದೇವಸ್ಥಾನದಿಂದ ಬಂದಮೇಲೆ ಆ್ಯಂಡ್ ನಮ್ಮ ಮನೆಯಲ್ಲಿ ಸ್ವಲ್ಪ ಹಸುಗಳಿದೆ. ಸೊ ಹಸುಗಳಿಗೇನಂದರೆ ಲೈಕ್ ನಾವು ಫಾರಮ್ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದರಿಂದ ಒಂದು ಹಾಲು ಕರಿಯೋ ಮಿಷಿನ್ ಪರ್ಚೇಸ್ ಮಾಡೋಣ ಅಂತ ಹೇಳಿ ಬಂದ್ವಿ. ಬಟ್ ಅಲ್ಲಿ ಸ್ಟಾಕ್ ಇರಲಿಲ್ಲ ಅಂತ ಹೇಳಿಬಿಟ್ಟು ನಮ್ಗೆ ಅವ್ರು ಬೇರೆ ಕಡೆ ಸಜೆಸ್ಟ್ ಮಾಡಿದರು. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ.
ಪರ್ಚೇಸ್ ಅಂದ್ಬಿಟ್ಟು ಇಲ್ಲಿ ಕುಣಿಗಲ್ ಹೈವೇನಲ್ಲಿ ಅನ್ನಪೂರ್ಣೇಶ್ವರಿ ನರ್ಸರಿ ಅಂತ ಇದೆ. ಸೊ ನಾನು ಆಲ್ಮೋಸ್ಟ್ ತ್ರೀ ಇಯರ್ಸಿಂದ ನಾನು ಮದುವೆ ಆದಾಗಿಂದನೂ, ಅಂದರೆ ನಮ್ಮ ಮನೆಗೆ ಮತ್ತು ಅಮ್ಮನ ಮನೆಗೆ ಓಡಾಡಬೇಕಾದ್ರೆ ಸಿಗುತ್ತಿದು. ಸೊ ನಾನು ಹೋಗ್ಬೇಕಾದ್ರೆಲ್ಲ, ಅಂದರೆ ಫ್ರೀಯಾಗಿದ್ದರೆ, ನಮ್ಮ ಹತ್ರ ಟೈಮ್ ಇದ್ದರೆ ಅಲ್ಲಿಗೆ ಹೋಗ್ಬಿಟ್ಟು ಒಂದೇನಾದರೂ ಫ್ರೂಟ್ಸ್ ಪ್ಲ್ಯಾಂಟ್ ಆದರೂ ಇದು ಸೀಡ್ಸ್ ಅಥವಾ ಪ್ಲ್ಯಾಂಟ್ ಅಥವಾ ಫ್ಲವರ್ ಪ್ಲ್ಯಾಂಟ್ಸು ಎಲ್ಲ ಅಲ್ಲಿ ಅವ್ರ ಚೆನ್ನಾಗಿ ಪರಿಚಯ ಆಗಿದೆ. ಸೊ ಇನ್ನು ಒಂದು ಫ್ರೂಟ್ಸ್ ಪ್ಲ್ಯಾಂಟ್ಸ್ ತಗೊಳ್ಳೋಣ ಅಂತ ಅಂದ್ಕೊಂಡು, ನನಗೇನು ಬೇಕು, ಹಣ್ಣು ಮತ್ತು ಆ್ಯಪಲ್ ಬೇರೆ ಬರುತ್ತಲ್ಲ, ಮರ್ಸೇಪ್ ಟೈಪಲ್ಲಿ ಏನು ಸ್ವಲ್ಪ ಚಿಕ್ಕದು, ಆ ರೀತಿ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸಲ ನಾನೇನಂದರೆ ದಾಸವಾಳ ಹೂ ತೊಗೊಳ್ಬೇಕು ಅಂತಿದ್ದೆ. ಸೊ ಅವರು ಏನಂದರೆ ಗಿಡ ಚೆನ್ನಾಗಿ ಬರಲಿ ಅಂತ ಕಟಿಂಗ್ಸ್ ಮಾಡಿದ್ದೀವಿ, ಫ್ಲವರ್ಸ್ ನಿಮ್ಗೆ ಯಾವ ಕಲರ್ ಇದೆ ಅಂತ ಗೊತ್ತಾಗಲ್ಲ ಅಂದರು. ಸೊ ಈ ಸಲ ಏನಂದರೆ ಹೂವಿನ ಗಿಡ ತಗೊಳ್ಳಿಲ್ಲ, ಹಾಗೂ ನೋಡೋಣ ಕಾಣುತ್ತೇನಾ ಅಂತ ಅಂದ್ಕೊಂಡೆ. ಬಟ್ ಯಾವುದ್ರಲ್ಲೂ ಕೂಡ ಒಂದು ಬಡ್ ಸ್ವಲ್ಪ ಒಂದು ಮೊಗ್ಗಿದ್ರೂ ಕೂಡ ಗೊತ್ತಾಗುತ್ತೆ, ಬಟ್ ಆದರೆ ಕಾಣಲಿಲ್ಲ. ನಮಗೇನಂದರೆ ಮನೆ ಹತ್ರ ಜಾಗ ಇಲ್ಲ, ನಾನು ಹಾಕಿದ್ರೆ ಪಾಟಲ್ಲೇ ಹಾಕ್ಕೊಳ್ಬೇಕು ಏನದು ಹೂವಿನ ಗಿಡಗಳನ್ನ. ಆಲ್ಮೋಸ್ಟ್ ರೋಸ್ ಪ್ಲ್ಯಾಂಟ್ಸ್ ಎಲ್ಲ ನಾನು ಇಲ್ಲಿಂದನೇ ಪರ್ಚೇಸ್ ಮಾಡಿರೋದು. ನಾನು ಯಾವಾಗಾದರೂ ತೋರಿಸ್ತೀನಿ ನಿಮಗೆ, ನಮ್ಮ ತೋಟದ ಹತ್ರ ಎಲ್ಲ ಹಾಕಿದ್ದೀನಿ. ಆ ತೋಟ ಅಂದರೆ ಹಿತ್ಲು ಅಂತ ಹೇಳ್ತಾರಲ್ಲ, ಕೊಪ್ಪಲು ಈ ರೀತಿ ಎಲ್ಲ, ಅಲ್ಲೇ ಹಾಕಿದ್ದೀನಿ ನಾನು. ಇದೇ ನರ್ಸರಿಯಿಂದ ಪರ್ಚೇಸ್ ಮಾಡಿದ್ದು. ಆ್ಯಂಡ್ ಇವಾಗ ತೋಟಕ್ಕೆ ಹಾಕೋಕೆ ಇದು ಇವಾಗ ತೊಗೊಳ್ತಾ ಇರೋದು ಫ್ರೂಟ್ಸ್ ಪ್ಲ್ಯಾಂಟ್ಸು. ನಾನು ಯಾವ ಪ್ಲ್ಯಾಂಟ್ಸ್ ಬೇಕಿತ್ತು.
ಇಲ್ಲಿ ಅಲ್ಲಿ ಅಲ್ಲಿ ಮುಂದೆ ಮಲ್ಗೋವಾ, ಮಲ್ಗೋವಾ ಇಮಾಮ್ ಪಸಂದ್. ಯಾವ್ದು ತಗೊಳ್ಳೋದು?
ಸೊ ನಮ್ಮ ತೋಟದಲ್ಲಿ ಏನಂದರೆ ಮಾವಿನ ಗಿಡಗಳಿದ್ವು, ಅಂದರೆ ಚೆನ್ನಾಗಿರ್ತಿತ್ತು. ಹಣ್ಣಾದಾಗ ಸ್ವಲ್ಪ ಕೊಳ್ತೋಗೋದು ಬೇಗ ಎಲ್ಲ ಆಗ್ತಿತ್ತು. ನಾವೊಂದು ಮಲ್ಗೋವಾ ತಗೊಳ್ಳೋಣ ಅಂತ ಅಂದ್ಕೊಂಡು ಅವರು ಇಯರ್ಸ್ನಲ್ಲೆಲ್ಲ. ಆ್ಯಂಡ್ ಸ್ವಲ್ಪ ಹಣ್ಣು ಚೆನ್ನಾಗಿರಲ್ಲ, ಅದರಿಂದ ನಾವೇ ಬೆಳೆದು ತಿನ್ನೋದ್ರಿಂದ ಚೆನ್ನಾಗಿರುತ್ತೆ ಹೇಳ್ಬಿಟ್ಟು ಫ್ರೂಟ್ಸ್ ಪ್ಲ್ಯಾಂಟ್ಸ್ ತಗೊಳ್ಳೋಕೆ ಅಂತ ಬಂದಿದ್ದು. ಅಜ್ಜಿ ಸಿಕ್ಕಿದ್ರಲ್ಲ, ಅವ್ನಿಗಾಗಲೇ ಒನ್ ವೀಕ್ ಆಗಿತ್ತು ಅವ್ರನ್ನ ನೋಡಿ. ಸೊ ನನ್ನ ಹತ್ರ ಬರ್ತಾನೆ ಇಲ್ಲ ಅವನು ಅವತ್ತಿಂದ. ಇದೆಲ್ಲ ಇಂಡೋರ್ ಪ್ಲ್ಯಾಂಟ್ಸ್ ಇದು. ನಮ್ಮ ಮನೇಲಿ ಏನಂದರೆ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಏನೂ ಇಟ್ಕೊಂಡಿಲ್ಲ. ಸೊ ಇಷ್ಟು ಪ್ಲ್ಯಾಂಟ್ಸ್ ತೊಗೊಂಡ್ವಿ. ಐದು ಗಿಡ ತೊಗೊಂಡಿದ್ದೀನಿ, ಐದಲ್ಲ ಆರು ಗಿಡ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಅಮ್ಮ ಮನೆಗೆ ಇದಿಷ್ಟು, ಕಾರ್ನಲ್ಲಿ ಇದ್ದಿದ್ವಲ್ಲ ಅದು ನಮ್ಮ ಮನೆಗೆ, ಆ್ಯಂಡ್ ಇದು ಅಮ್ಮ ಮನೆಗೆ ಅಂತ ತೊಗೊಂಡಿರೋದು ತೋಟಕ್ಕೆ.
ಆ್ಯಂಡ್ ಆ ಫ್ಲವರ್ಸ್ ಮತ್ತು ಫ್ರೂಟ್ಸ್ ಪ್ಲ್ಯಾಂಟ್ಸ್ ತೊಗೊಂಡಾದ್ಮೇಲೆ ಮತ್ತೆ ಹೋಗಿಬಿಟ್ಟು ಸ್ವಲ್ಪ ಕೊಕೊನಟ್ಸ್ ಪ್ಲ್ಯಾಂಟ್ ತೊಗೊಂಡು ಬರ್ತೀನಿ ಅಂತ ಹೋದರು. ಏನಕ್ಕೆ ಅಂದರೆ ಚೆನ್ನಾಗಿದ್ವಲ್ಲ ಹೇಗೂ ನರ್ಸರಿ ಪ್ಲ್ಯಾಂಟ್ಸ್ ಅಂದರೆ ಚೆನ್ನಾಗಿರ್ತವೆ ತೋಟಕ್ಕೆ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಫಿಫ್ಟೀನ್ ತೆಂಗಿನ ಸಸಿಗಳನ್ನೂ ಕೂಡ ತೊಗೊಂಡ್ರು.
ಹಿಂಗ್ ಫೋಲ್ಡ್ ಮಾಡ್ದಂಗ್ ಇಡ್ತಾವ್ರಲ್ಲ, ಏನು ಆಗೋದಿಲ್ವಾ? ಏನು ಆಗಲ್ವಾ ಗಿಡಗಳು?
ಸೊ ಅದನ್ನ ಇವಾಗ ಅವರು ಗಾಡಿನಲ್ಲಿ ಇಟ್ಕೊಡ್ತಾ ಇದ್ದಾರೆ ಅವರೇನೆ.
ಕಾಯ್ತಾವಳ ಅವಳು. ಸೊ ಪ್ಲಾಂಟ್ಸ್ ಎಲ್ಲ ತಗೊಂಡಿದ್ದೀವಿ. ಅಂಡ್ ಇದೆಲ್ಲ ಫ್ರೂಟ್ ಪ್ಲಾಂಟ್ಸ್, ಮತ್ತೆ ಇಲ್ಲಿ ಕಾಣ್ತಿರೋದೆಲ್ಲ ಇದು ಕೊಕೊನಟ್ ಪ್ಲಾಂಟ್ಸ್ ಇದು. ಅಂಡ್ ಅದ್ರ ಜೊತೆಗೆ ಇದು ಒಳಗಡೆ ಕೂಡ ಒಂದಿದೆ. ಅಲ್ಲಿ ಮೇಲೆ ಸ್ಪೇಸ್ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಒಳಗಡೆನೆ ಹಾಕೊಟ್ರು ಅವರು. ಸೊ ಇವತ್ತು ಕಾರ್ ಅಲ್ಲ ನರ್ಸರಿ ಅನ್ನೋ ತರ ಆಗಿದೆ, ಅಷ್ಟು ಪ್ಲಾಂಟ್ಸ್ ಪರ್ಚೇಸ್ ಮಾಡಿದ್ದೀವಿ. ನನ್ಗಂತೂ ಫುಲ್ ಖುಷಿ ಆಗಿದೆ ಇವತ್ತು.
ನಾನು ಆಗಲೇ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ನಲ್ಲ, ಮಿಲ್ಕಿಂಗ್ ಮಿಷಿನ್ ಅಂತ ಹೇಳಿಬಿಟ್ಟು. ಸೊ ಅಲ್ಲೋದಾಗ ನಾನು ಹೇಳಿದ್ನಲ್ಲ ಸ್ಟಾಕ್ ಇಲ್ಲ ಅಂತ ಹೇಳಿಬಿಟ್ಟು ಅವ್ರು ಇನ್ನೊಂದು ಪ್ಲೇಸ್ ಸಜೆಸ್ಟ್ ಮಾಡಿದ್ರು ಅಂತ ಆ ಶಾಪ್ ಹತ್ರ ಬಂದಿದ್ದೀವಿ ಇವಾಗ. ಅಲ್ಲೂ ಕೂಡ ಏನಂದರೆ ನಮಗೆ ಅದು ಪೋರ್ಟಬಲ್ ಇರಬೇಕಿತ್ತು, ನಮಗೆ ಆ ರೀತಿ ಸಿಗಲಿಲ್ಲ ಅಂತ ಹೇಳಿ ತಗೊಳ್ಳಿಲ್ಲ. ಇಲ್ಲಿ ಇನ್ನೊಂದು ಕಡೆ ನೋಡೋಕೆ ಬಂದಿದ್ದರೆ ಅಲ್ಲಿ ಸಿಕ್ಕಿದ್ರೆ ತಗೊಳ್ತಾರೆ, ಆ್ಯಂಡ್ ಇಲ್ಲ ಅಂದರೆ ತಗೊಳ್ಳಲ್ಲ. ಮನ್ವಿನ ಹುಷಾರಾಗಿ ಇಟ್ಕೊಳ್ಬೇಕು. ಒಂದು ನಿಂತಿದ್ದಾನಲ್ಲ, ಸೊ ಪ್ಲ್ಯಾಂಟ್ಸ್ ಹಿಂಗೆ ಕೈಗೆ ಸಿಗುತ್ತಾ ಅವನಿಗೆ ಕಿತ್ಬಿಡ್ತಾನೆ. ಸೊ ಕಿತ್ತರೆ ಸುಮ್ಮನೆ ಹಾಳಾಗುತ್ತಲ್ಲ ಪ್ಲ್ಯಾಂಟ್ಸ್ ಅಂತ ಹೇಳ್ಬಿಟ್ಟು ಅವಾಗಲಿಂದ ಅವಾಯ್ಡ್ ಮಾಡ್ತಾಯಿದ್ದೀನಿ ಅವನ್ನ.
ಆದ್ರೂ ಬರ್ಲಿಲ್ಲ. ಅಂಡ್ ನಾವಿಲ್ಲಿ ಆ, ಕಾಯಿ ಹೋಳ್ಕೊಟ್ಟು ಕೂರ್ಸಿದೀನಿ, ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಅದ್ ಕೊಟ್ಟು ಕೂರ್ಸಿದೀನಿ, ಆಟ ಆಡ್ಕೊಳ್ತಾ ಇದ್ದಾನು. ಬರ್ತಿದೆ ಮಗ್ನೆ, ಮಳೆ ಬರ್ತಿದೆ ಮಗ್ನೆ. ಮನ್ವಿ ಫುಲ್ ಹ್ಯಾಪಿ ಇವತ್ತು ಹೊರಗಡೆ ಕರ್ಕೊಂಡ್ ಬಂದಿರೋದಕ್ಕೆ. ದೇವಸ್ಥಾನದಲ್ಲಿ ಸೊ ಪ್ರಸಾದ ನಾನ್ ವೆಜ್ ಮಾಡಿಸಿದ್ವಿ. ಅಲ್ಲಿ ನೀರ್ ಕುಡ್ದ್ಬಿಟ್ಟು ಸ್ವಲ್ಪ ಆಗ್ಲೇ ಕೋಲ್ಡ್ ಆದಂಗೆ ಆಗ್ತಾ ಇದೆ. ಇನ್ನೂ ಟೂ ಅವರ್ಸ್ ಆಗಿಲ್ಲ ನೀರ್ ಕುಡ್ದಲ್ಲಿ, ಆಗ್ಲೇ ಕೋಲ್ಡ್ ಆಗಿರೋ ಥರ ಆಗಿದೆ. ಫುಲ್ ಸಾಕಾಗಿದೆ, ಹೋಗ್ಬಿಟ್ಟು ಮನೆಗೆ ಹೋಗಿ ರೆಸ್ಟ್ ಮಾಡಬೇಕು.
ಸೊ ಇದು the next day morning ಹೊರಗಡೆ ಕೂತ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಮತ್ತು ಮನ್ವಿ ಕೂತಿದ್ದೀವಿ. ಇಲ್ಲೇ ಪ್ಲ್ಯಾಂಟ್ಸ್ ಕಾರ್ನಲ್ಲಿ ತೊಗೊಂಡು ಬಂದಿದ್ವಲ್ಲ, ರಾತ್ರಿ ಮಳೆ ಬರ್ತಿತ್ತು. ಸೊ ಮಳೆಗಿಡೋಣ ಅಂತ ಹೇಳಿಬಿಟ್ಟು ರಾತ್ರಿ ಆಗಿತ್ತು, ನಾವು ಆಗಲೇ ಏಯ್ಟ್ ಓ ಕ್ಲಾಕ್ ಬಂದಾಗ. ಸೊ ಹಾಗೆ ಈಚೆ ಇಟ್ಟಿದ್ವಿ. ಅದ್ರ ಜೊತೆಗೆ ಒಂದು ಏಲಕ್ಕಿ ಗಿಡ ತೊಗೊಂಡು ಬಂದಿದ್ದೆ. ಅದು ಪೂರ್ತಿ ನೆಂದು ಸ್ವಲ್ಪ ಮಣ್ಣೆಲ್ಲ ಆಚೆ ಬಂದುಬಿಟ್ಟಿತ್ತು, ಮತ್ತೆ ಮಣ್ಣು ತುಂಬಿಸಿಟ್ಕೊಂಡೆ ಅದ್ರ ಜೊತೆಗೆ. ಅವ್ನು ಇವಾಗಿನ್ನೂ ಸ್ನಾನ ಆಯಿತು. ಇಲ್ಲಿ ಕಡೆ ಇದು ಬಿದ್ದಿರೋದೆಲ್ಲ ಎತ್ಕೊಂಡು ಆಟ ಆಡೋದು ಹಿಂಗೆ ಮಾಡ್ತಾ ಇದ್ದಾನೆ. ಒಂದೇನಂದರೆ ಎಲ್ಲ ಮಕ್ಕಳು ಸ್ನಾನ ಮಾಡಿಸಿದ ತಕ್ಷಣ ಮಲ್ಕೊಂಡ್ರೆ, ಅವನು ಸ್ನಾನ ಮಾಡಿಸಿದ್ರೆ ಅದೇ ರೀತಿ ವಿಚಿತ್ರ ಹುಡುಗ ಅವನೊಂಥರ. ಅಂದರೆ ವಿಚಿತ್ರ ಅನ್ನೋದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಬೇಬಿ ಅವನು. ಸೊ ಏನೇನು ಪ್ಲ್ಯಾಂಟ್ಸ್ ತಂದ್ವಿ ನಿನ್ನೆ ಅಂದರೆ, ಇದು ಒಂದು ಏಲಕ್ಕಿ ಗಿಡ ಆ್ಯಂಡ್ ಇದೊಂದು ಮಾವಿನ ಗಿಡ.
ಇನ್ನೊಂದು ಹಳಸು ಬರುತ್ತಲ್ಲ, ಒಂದು ಪ್ಲ್ಯಾಂಟ್ ತಗೊಂಡ್ವಿ. ಇನ್ನೊಂದು ಅಂತ ಹೇಳ್ತಾರಲ್ಲ, ಎಳ್ಳಿ ಗಿಡ ಅಲ್ಲ, ನಿಂಬೆ ಗಿಡ ಆ್ಯಕ್ಚುಲಿ ಇದು. ನಾನು ತಗೊಂಡಿಲ್ಲ, ನಮ್ಮ ಅತ್ತೆ ತಗೊಂಡು. ಏಕೆಂದರೆ ಎಳ್ಳಿ ಗಿಡ ಇತ್ತು, ನಿಂಬೆ ಗಿಡ ಇರಲಿಲ್ಲ, ಅದಕ್ಕೆ ತೊಗೊಂಡ್ರು. ಇದು ನೇರಳೆ ಹಣ್ಣು, ದಪ್ಪ ನೇರಳೆ ಹಣ್ಣು ಬರುತ್ತಲ್ಲ, ಆ ರೀತಿ ನೇರಳೆ ಹಣ್ಣು. ಆ್ಯಂಡ್ ಇನ್ನೊಂದು ಹೇಳಿದ್ನಲ್ಲ ಆ್ಯಪಲ್ ಬೇರ್ ಅಂತ, ಅದು ಇದು ಆವಾಗಲೇ ಫ್ಲವರಿಂಗ್ ಆಗಿತ್ತು. ಅಲ್ಲಿ ನರ್ಸರೀಲಿ ಕೆಲವೊಂದು ಗಿಡದಲ್ಲಿ ಆಗಲೇ ಒಂದು ಐದತ್ತು ಕಾಯಿ ಎಲ್ಲ ಬಿಟ್ಟಿತ್ತು ಇಷ್ಟು ಚಿಕ್ಕ ಗಿಡದಲ್ಲೇ. ಕಾಯಿ ಇರೋದು ಬೇಡ, ಸೊ ಗಾಡೀಲಿ ತೊಗೊಂಡೋಗ್ಬೇಕಾದ್ರೆ ವೆಯ್ಟ್ಗೆ ಆ ಕಡೆ ಈ ಕಡೆ ಬಾಗಿ ಗಿಡ ಮುರಿದು ಹೋಗ್ಬೋದು ಅಂತ ಹೇಳ್ಬಿಟ್ಟು ನಾನು ತಗೊಳ್ಳಿಲ್ಲ. ಸೊ ಇದೆಲ್ಲ ಫಿಫ್ಟೀನ್ ತೆಂಗಿನ ಗಿಡಗಳು ನಾನು ಹೇಳಿದ್ನಲ್ಲ ಅವು ಇವು. ಸೊ ವ್ಲಾಗ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. And thank you for watching my video.